Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಹನುಮಾನ್ ಜಯಂತಿ ದಿನದ ವ್ಲಾಗ್ ಆಗಿರುತ್ತೆ. ಸೊ ಸಂಜೆವರೆಗೂ ವ್ಲಾಗ್ ಇರುತ್ತೆ, ಏನೇನು ಮಾಡಿದೆ ಅಂತ. ಆ್ಯಂಡ್ ನಾನು ಬೆಳಗ್ಗೆ ಏನು ನಾನು ಮನೆಯಲ್ಲಿ ಕೆಲಸ ಏನು ಮಾಡಿರಲಿಲ್ಲ. ಸೊ ಅದಕ್ಕೆ ಸಂಜೆ ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಸ್ವಲ್ಪ ಗುಡಿಸ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ನಾವಿದ್ದಿದ್ದು 1 BHK. So ಈಸಿಯಾಗಿ ಒರೆಸೋದು ಗುಡಿಸೋದು ಕಷ್ಟನೇ ಆಗ್ತಾ ಇರಲಿಲ್ಲ. ಇವಾಗ 2 BHK ಮಾಡಿರೋದ್ರಿಂದ ಮನೆ ಸ್ವಲ್ಪ ಸ್ಪೇಷಿಯಸ್ ಆಗಿ ಆ್ಯಂಡ್ 2 ರೂಮ್ಸ್ ಎಲ್ಲ ಒರೆಸ್ಬೇಕು ಗುಡಿಸ್ಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಈ ಥರ ನಾನು ಒಂಚೂರು ಲಿಕ್ವಿಡನ್ನು ಹಾಕ್ಕೊಂಡು ಅದನ್ನು ಒರೆಸ್ತಾ ಇದ್ದೀನಿ. ಫಸ್ಟು ರೂಮೆಲ್ಲ ಒರೆಸ್ಕೊಂಬಿಟ್ಟು ಆಮೇಲೆ ಹಾಲಲ್ಲೆಲ್ಲ ನೀಟಾಗಿ ಮಾಡಿಕೊಂಡು ಒರೆಸ್ಕೊಂಡ್ಬಿಡ್ತೀನಿ ಪಟಾಪಟ್ ಅಂತ. ಸೊ ಮನೆ ಒರೆಸೋದು ಗುಡಿಸೋದು ಅಂದರೆ ನನಗೆ ಇಷ್ಟ ಇಲ್ಲದೆ ಇರೋ ಕೆಲಸ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಏನು ಗೊತ್ತಾ, ಮನೇಲಿ ಐಟಮ್ಸ್ ಇಲ್ಲ ಅಂದರೆ ನೀಟಾಗಿ ಒಂದೇ ಸಮ ಗುಡ್ಸ್ಕೊಂಡ್ ಬಂದ್ಬಿಡ್ಬೋದು. ಬಟ್ ಇಲ್ಲಿ ಐಟಮ್ಸ್ ನೋಡಿ ಹೆಂಗಿದೆ ಅಂತ. ಸೊ ಅದನ್ನೆಲ್ಲ ಎಳ್ದು ಎಳ್ದು ಅದ್ರೊಳಗಡೆ ಸಂಧಿ ಬಂದಿಯಲ್ಲೆಲ್ಲ ಒರೆಸಿ ಗುಡಿಸ್ಬೇಕಂದ್ರೆ ಕಷ್ಟ. ಆ್ಯಂಡ್ ನಮ್ಮ ಮನೆಯ ಸ್ವೀಟಿ ಮತ್ತು ಮಿಲ್ಕಿನ ಆಚೆ ಇಟ್ಟಿರ್ತೀನಿ ಫ್ಲೋರೆಲ್ಲ ಕ್ಲೀನ್ ಮಾಡೋವಾಗ, because ಅವ್ರದ್ದು ಕಾಳೆಲ್ಲ ಕೆಳಗಡೆ ಬೀಳಿಸ್ತಾ ಇರ್ತವೆ. ಸೊ ಅವ್ರದ್ದು ಕೂಡ ಟ್ರೇ ಎಲ್ಲ ಕ್ಲೀನ್ ಮಾಡಬೇಕು. 3 ಡೇಸ್ ಒನ್ಸು ಆ ಥರ ನಾನು ಅವ್ರದ್ದು ಟ್ರೇ ಕ್ಲೀನ್ ಮಾಡ್ತೀನಿ. ಸೊ ಹಾಗಾಗಿ ಇವ್ರುಗಳನ್ನ ಈಚೆ ಇಟ್ಬಿಡ್ತೀನಿ ಆ್ಯಂಡ್ ಬಂದು ಬಂದು ಮಾತಾಡಿಸ್ತಾ ಇರ್ತೀನಿ. ನೋಡಿ, ಟ್ರೇ ಈ ಥರ ಮಾಡಿರ್ತವೆ, ಎಲ್ಲ ಪಿಚ್ಕೆ ಹಾಕಿ ಕಾಳೆಲ್ಲ ಚೆಲ್ಲಿ ಹಿಂಗೆ ಮಾಡಿರ್ತವೆ. ಅದನ್ನೇನಿಲ್ಲ, ಒಂದು 10 ನಿಮಿಷ ಸೋಕ್ ಮಾಡಿದ್ರೆ, ಜಸ್ಟ್ ಬ್ರಷಲ್ಲಿ ವಾಶ್ ಮಾಡಿದ್ರೆ ಹೋಗ್ಬಿಡತ್ತೆ. ಆ್ಯಂಡ್ ಸೆಂಟರ್ ಟೇಬಲ್ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವಾಟರ್ ಹಾಕಿ, ಕೋಲಿನ್ ಹಾಕಿ ಸಮ್ಟೈಮ್ಸ್ ಮಾಡ್ತೀನಿ ಆ್ಯಂಡ್ ಸಮ್ಟೈಮ್ಸ್ ವಾಟರ್ ಕೂಡ ಹಾಕ್ತೀನಿ. ಆ್ಯಂಡ್ ಗಿಡಗಳೆಲ್ಲ ಸ್ವಲ್ಪ ಧೂಳೆಲ್ಲ ಮುಚ್ಕೊಂಡಿರುತ್ತಲ್ಲ ಎಲೆಗಳ ಮೇಲೆಲ್ಲ, ಸೊ ಅದನ್ನೆಲ್ಲ ವಾಶ್ ಮಾಡ್ಕೋತೀನಿ. ವಾಶ್ ಮಾಡಿ ಇಡ್ತೀನಿ. ಏನಾದರೂ ಒಂದು ಸ್ನ್ಯಾಕ್ ಇಟ್ಟಿರ್ತೀನಿ ಟೇಬಲ್ ಮೇಲೆ, ಒಂದು ವಾಟರ್ ಬಾಟಲ್ ಇರುತ್ತೆ ಆ್ಯಂಡ್ ಒಂದು ಪ್ಲ್ಯಾಂಟ್ ಇಟ್ಟಿರ್ತೀನಿ ಅಷ್ಟೆ. ಅದಾದಮೇಲೆ ಫಿಶ್ ಟ್ಯಾಂಕು ಅಷ್ಟೇ, ತುಂಬಾ ವಿಂಡೋ ಸೈಡೇ ಇಟ್ಟಿರೋದ್ರಿಂದ ಧೂಳು ಬಂದು ಕೂತ್ಕೊಳ್ಳುತ್ತೆ, ಸಖತ್ ಧೂಳು ಬರುತ್ತೆ ಅಂತಲೇ ಹೇಳ್ಬೋದು. 3 ಡೇಸ್ ಒನ್ಸು ಅಥವಾ 2 ಡೇಸ್ ಒನ್ಸ್ ವೈಪ್ ಮಾಡ್ತಾನೆ ಇರ್ತೀನಿ ನಾನು. ಆ್ಯಂಡ್ ನೋಡಿ ಯಾವ ಥರ ರೆಸ್ಪಾಂಡ್ ಮಾಡ್ತಾ ಇದೆ ಅಂತ. ನಾನು ಹತ್ರ ಹೋಗಿದ ತಕ್ಷಣ ಅದಕ್ಕೆ ಫುಡ್ ಹಾಕ್ತೀವಿ ಅಂತ ಅವು ಅನ್ಕೋತವೆ. ಸೊ ಕೆಲವೊಂದ್ಸಲಿ ಹೇಗಾಗುತ್ತೆ ಅಂದರೆ, ನಮ್ಮವರೇ ನಮ್ಗೆ ಅಷ್ಟು ಅಟ್ಯಾಚ್ಡ್ ಆಗಿರಲ್ಲ. ಸೊ ಅಂಥದ್ರಲ್ಲಿ ಈ ಪ್ರಾಣಿಗಳನ್ನ ಸಾಕ್ಬಿಟ್ರೆ ಯಾವುದೇ ಆಗಿರ್ಬೋದು, ನಮ್ಗೆ ಎಷ್ಟು ನಿಯತ್ತಾಗಿರುತ್ತೆ ಆ್ಯಂಡ್ ಎಷ್ಟು ಫ್ರೆಂಡ್ಲಿಯಾಗಿ ಎಷ್ಟು ಚೆನ್ನಾಗಿ ಹೊಂದ್ಕೊಳ್ತವೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ಲು. ಸೊ ಅದಕ್ಕೆ ಇನ್ನೊಂದ್ಸಲ ಊಟ ಹಾಕಿದೆ. ಚಿಕ್ಕ ಬಾಲ್ಸ್ ಬರುತ್ತೆ ಅದೇ ಥರನೇ, ಬಟ್ ನಾವು ನಮ್ಮನೇಲಿರೋ ಫಿಶ್ಗಳೆಲ್ಲ ದೊಡ್ಡದಾಗಿರೋದ್ರಿಂದ ಅದಕ್ಕೆ ದೊಡ್ಡ ಬಾಲ್ಸ್ ಥರ ಊಟನೇ ಹಾಕೋದು.
ಅದಾದಮೇಲೆ TV unit ಹತ್ರ ಒಂದು ಪ್ಲ್ಯಾಂಟ್ ಇಟ್ಟಿದೆ, ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಟು. ನೆಕ್ಸ್ಟ್ ವಾಶ್ ಬೇಸನ್, ಇದು ನಮ್ಮ ಹಾಲಲ್ಲಿರುವಂಥ ವಾಶ್ ಬೇಸನ್ನು ತೊಳಿಲೇಬೇಕು. ಅಷ್ಟೇನು ಗಲೀಜಾಗಲ್ಲ, ಜಸ್ಟ್ ಹ್ಯಾಂಡ್ ವಾಶ್ ಯೂಸ್ ಮಾಡ್ತೀವಿ ಅಷ್ಟೇ. ಬಟ್ ಅಂದರೂ ನನಗೆ ಕ್ಲೀನಾಗಿರಬೇಕು ಅಂತ ನೀಟಾಗಿ ತೊಳ್ಕೊಂಬಿಡ್ತೀನಿ, ಹಾರ್ಪಿಕ್ ಅಥವಾ ಏನಾದರೂ ಹಾಕಿ. ಬೇಗನೆ ಆಗಿಬಿಡುತ್ತೆ. ಸೊ ಅವಾಗ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಒಳ್ಳೆಯದು, ಜಾಸ್ತಿ ಗಲೀಜಿರಲ್ಲ. ಆ್ಯಂಡ್ ಟ್ರೇ ಕೂಡ ನೋಡಿ ಎಷ್ಟು ನೀಟಾಗಿ ವಾಶ್ ಆಗಿದೆ. ಇವ್ರುಗಳ್ನು ಸಹ ತೊಗೊಂಬಂದು ಒಳಗಡೆ ಇಟ್ಟೆ, because floor ಎಲ್ಲ ನೀಟಾಗಿ ಒಣಗಿತ್ತಲ್ವ ಒರೆಸಿರೋದು. ಸೊ ಅವುಗಳನ್ನ ತಂದು ಇಟ್ಟೆ. ನನಗೆ ತುಂಬ ಹೊತ್ತು ಅವುಗಳನ್ನ ಆಚೆ ಇಡೋಕ್ಕೆ ಭಯ. ಸೊ ಊಟ ಟೈಮ್ ಆಯಿತು ಅಂತ ಅಡುಗೆಗೆ ನಾನು ಒಬ್ಬಳೇ ಇವತ್ತು, ಲೈಕ್ ಲಂಚ್ಗೆ ನನ್ನ ಹಸ್ಬೆಂಡ್ ಇರಲಿಲ್ಲ. ಸೊ ಅವ್ರ ಆಫೀಸಲ್ಲೇ ಮಾಡ್ಕೋತೀನಿ ಅಂದರು, ಅದಕ್ಕೆ ನಾನು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. This is all time my favourite food ಅಂತಲೇ ಹೇಳ್ಬೋದು, ಆ್ಯಂಡ್ ಕಂಫರ್ಟ್ ಫುಡ್. ಎಷ್ಟು ಜನಕ್ಕೆ ಉಪ್ಪಿಟ್ಟು ಅಂದರೆ ಇಷ್ಟ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ಇಷ್ಟ. ಇಷ್ಟ ಇರೋರು ಕಾಮೆಂಟ್ ಮಾಡಿ. ಆ್ಯಂಡ್ ನೋಡಿ ನಮ್ಮ ಚಿಕನ್ ಸಾರಿ ಚಿಕನ್ ಅಂತ ಇದ್ದೀನಿ, ಕಿಚನ್ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಇದೆಲ್ಲ ತಿಂದ್ಬಿಟ್ಟು ಫಸ್ಟ್ ಫಟಾಫಟ್ ಅಂತ ಕ್ಲೀನ್ ಮಾಡಬೇಕು. ಸೊ ಉಪ್ಪಿಟ್ಟು ಅಷ್ಟೇ ಚೆನ್ನಾಗಾಗಿತ್ತು, ಉದ್ರ ಉದ್ರಾಗಿ. ನಾನೇನು ವೆಜಿಟೇಬಲ್ಸ್ ಆ್ಯಡ್ ಮಾಡಿಲ್ಲ, ಬರೀ ಆನಿಯನ್ ಟೊಮ್ಯಾಟೊ ಅಷ್ಟೇ. ಈ ಥರ ಪ್ಲೇನು ಇಷ್ಟ ಆ್ಯಂಡ್ ನನಗೆ ತರಕಾರಿ ಹಾಕಿ ಮಾಡ್ಕೊಳ್ಳೋದು ಇಷ್ಟ. ಕ್ವಿಕ್ಕಾಗಿ ಬೇಕಂದರೆ ಈ ಥರ ಮಾಡಿಕೊಂಡು ಟ್ರೈ ಮಾಡಿ. ಆ್ಯಂಡ್ ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೋತೀನಿ. ಆ್ಯಂಡ್ ನಾನು ಅಡುಗೆ ಮಾಡೋವಾಗ ಗ್ಯಾಸ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಬೇಕಂದ್ರೂ ಆಗಲ್ಲ, ಎಲ್ಲ ಸಿಡ್ದೆ ಸಿಡಿಯುತ್ತೆ. ಸೊ ಅದನ್ನು ಸ್ಕ್ರಬ್ಬರ್ ಹಾಕಿ ಒರೆಸ್ಲೇಬೇಕು, ಇಲ್ಲಾಂದರೆ ಹೋಗಲ್ಲ ಜಿಡ್ಡೆಲ್ಲ. ಸೊ ಫೈನಲಿ ಕಿಚನ್ ಈ ಥರ ಕ್ಲೀನ್ ಆಗೋಯ್ತು, ನನಗೆ ಒಂಥರ ಸಮಾಧಾನ ಆಗೋಯ್ತು. ಅದಾದಮೇಲೆ ಬಂದು ನನಗೆ ವಾರ ಮಾಡಬೇಕು ಅಂದಾಗ ಬಾಗ್ಲಲ್ಲಿ ರಂಗೋಲಿ ಇಲ್ಲಾಂದರೆ ಆಗಲ್ಲ. ಅರಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿದ್ರೇ ನನಗೆ ಮನೇಲಿ ಒಂದು ಪೂಜೆ ಮಾಡಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಸೊ ಚಿಕ್ಕದಾಗಿ ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡೆ, ಬಟ್ ಸಂಜೆ ಮಳೆ ಬಂದು ಎಲ್ಲ ಹೋಯ್ತಂತಲೇ ಹೇಳ್ಬೋದು. ಬಟ್ it's okay, ಪೂಜೆ ಮಾಡೋರ್ಗಾದ್ರೂ ಇತ್ತಲ್ಲ.
Yes, welcome back. So ನಂದು ಇವಾಗ ಸ್ನಾನ ಆಯಿತು.
ಸೊ ಸಿಂಪಲ್ಲಾಗಿ ಈ ಥರ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದೀನಿ ಫ್ರೆಶ್ ಅಪ್ ಆಗಿ.
ಪಟ ಪಟ ಅಂತ ನನಗೆ ಫ್ರೆಶ್ ಅಪ್ ಆಗಿ, ಲೈಟಾಗಿ ಏನು ಮೇಕಪ್ ಮಾಡ್ಕೊಳ್ಳಲ್ಲ, ಟೆಂಪಲ್ಗೆ ಹೋಗಿ ರೆಡಿಯಾಗಿ ಈಗ ಜಸ್ಟ್ ಸ್ವಲ್ಪ ಕೆಳಗಡೆ ಹೋಗಿ ಸ್ವಲ್ಪ ಐಟಮ್ಸ್ ತೊಗೊಂಡು ಬರಬೇಕು. ವಿಳೆದೆಲೆ ಮತ್ತು ಪೂಜೆಗೆ ತುಳಸಿ ಬೇಕು. ಸೊ ಅದಾದಮೇಲೆ ನಾನು ವಿಳೆದೆಲೆಯಲ್ಲಿ ಹಾರ ಮಾಡ್ಕೊಂಡು ಹೋಗಿ ಹನುಮನ್ದು ಸ್ಟ್ಯಾಚುಗೆ ಹಾಕಿಸ್ಬೇಕು. ಸೊ ಇವತ್ತು ಅದೇ ಸ್ಪೆಷಲ್. ಸೊ ಪಟ ಪಟ್ ಅಂತ ನನಗೆ ಜಾಸ್ತಿ ಟೈಮ್ ಇಲ್ಲ, ಅಂದರೆ ಇವಾಗ ಆಲ್ರೆಡಿ 6:40 ಆಗಿದೆ. ಸೊ ಮನೇಲಿ ಪೂಜೆ ಮಾಡಿ ನೆಕ್ಸ್ಟು ಟೆಂಪಲ್ಗೆ ಹೋಗಬೇಕು. ಸೊ ನೋಡೋಣ, ನನ್ನ ಹಸ್ಬೆಂಡ್ ಬೇಗ ಆಫೀಸ್ ಬಿಟ್ಟರೆ ಬಂದು ಜಾಯ್ನ್ ಆಗ್ತೀನಿ, ನೀನು ಹೋಗಿರಂತ ಹೇಳಿದ್ದಾರೆ. ಸೊ ಎಲ್ಲೂ ದೂರ ಇಲ್ಲ, ಮನೆ ಹತ್ರನೇ ಹೋಗ್ತಿರೋದು. ಸೊ ನಾನು ನಿಮಗೆ ರೆಡಿಯಾಗಿ ಮತ್ತೆ ಸಿಗ್ತೀನಿ.
ಸೊ ಮನೇಲಿ ಕೂಡ ಪೂಜೆ ಈ ಥರ ಆಯಿತು. ನಾನು ಏನು ಶೂಟ್ ಮಾಡ್ಕೊಂಡಿಲ್ಲ, ಕ್ಲೀನಿಂಗ್, ಪೂಜಾ ರೂಮ್ ಕ್ಲೀನಿಂಗ್ ಎಲ್ಲ. ಸೊ ಟೈಮ್ ಇರಲಿಲ್ಲ, ಆಲ್ರೆಡಿ 8:30 ಆಗ್ತಾಯಿತ್ತು. 8:30 ಟೆಂಪಲ್ ಕ್ಲೋಸ್ ಆಗಿಬಿಡುತ್ತೆ. ಸೊ ಬೇಗ ಬೇಗ ಮನೆಯಲ್ಲಿ ಸಿಂಪಲ್ಲಾಗಿ ಒಂದೊಂದು ಫ್ಲವರ್ಸ್ ಎಲ್ಲ ಇಟ್ಟು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಸಖತ್ತಾಗಿ ಒಂಥರ ನೆಮ್ಮದಿ ಆಯಿತು. ಈಗ ವೀಳ್ಯದೆಲೆ ಹಾರ ಕೂಡ ಮಾಡಿಕೊಂಡೆ ಆಂಜನೇಯನಿಗೆ ಕೊಡೋಕ್ಕೆ ಅಂತ. ಬೇಗ ಬೇಗ ಮಾಡಿಕೊಂಡು, ಟೈಮ್ ಇದ್ದಿದ್ರೆ ಅಲ್ಲೆಲ್ಲ ಫ್ಲವರ್ಸ್ ಸಿಕ್ಕಿಸ್ಬೋದಿತ್ತು, ಬಟ್ ನಂಗೆ ಟೈಮ್ ಇರಲಿಲ್ಲ. ಸೊ ಇಷ್ಟೇ ಆಗಿದ್ದು ಮಾಡಿಕೊಂಡು ತಗೊಂಡು ದೇವಸ್ಥಾನಕ್ಕೆ ಹೋದೆ ನಾನು. 8:30 ಕ್ಲೋಸ್ ಆಗಿಬಿಡುತ್ತೆ. ಇದು ಇಲ್ಲೇ ಇರೋದು ಅನಂತ್ ನಗರ್, ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ಯಾರ್ಯಾರು ಇದ್ದೀರೋ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಈ ಟೆಂಪಲ್ ತುಂಬ ಚೆನ್ನಾಗಿದೆ. ಇದು ಮೇನ್ ಬಂದ್ಬಿಟ್ಟು ನೋಡ್ತಿರ್ಬೋದು, ನಾನು ಮಾಡಿರೋ ಹಾರ ಹನುಮಾನ್ಗೆ ಹಾಕಿದ್ರು. ನಂಗಂತೂ ಸಖತ್ ಖುಷಿನೇ ಆಗೋಯ್ತು. ಅದಾದ್ಮೇಲೆ ಆನ್ the way Varun ಕೂಡ ದೇವಸ್ಥಾನದಲ್ಲಿ ಜಾಯ್ನ್ ಆಗಿದ್ರು, ನನ್ನ ಹಸ್ಬೆಂಡ್. ಅದಾದ್ಮೇಲೆ ರೋಟಿ ಕರಿ ಮತ್ತೆ ಮಶ್ರೂಮ್ ಮಂಚೂರಿಯನ್ ಎಲ್ಲ ತಿನ್ಕೊಂಡು ನಾವು ಕೂಡ ನನ್ನ ವೆಹಿಕಲಲ್ಲಿ ಹೊರಟ್ವಿ, ಟೂ ವೀಲರಲ್ಲಿ. ವರುಣ್ದು ಕಾರ್ ಅಲ್ಲೇ ನಿಲ್ಸಿದ್ವಿ ದೇವಸ್ಥಾನ ಹತ್ರ. ಹೋಗ್ಬೇಕಾದ್ರೆ ನೆಕ್ಸ್ಟ್ ನಾನು ನನ್ನ ಗಾಡೀಲಿ ಬರ್ತೀನಿ, ಕಾರ್ ತೊಗೊಂಡು ಬಾ ಅಂತ. Because ನಾನು ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ನಲ್ಲ, ಸೊ ಅದರಿಂದ ಜೋರು ಮಳೆನೇ ಸ್ಟಾರ್ಟ್ ಆಗೋಯ್ತು. ಮತ್ತೆ ದೇವಸ್ಥಾನ ಹತ್ರ ಹೋಗಿ ಗಾಡಿ ನಿಲ್ಲಿಸಿ ಕಾರಲ್ಲಿ ಕುತ್ಕೊಂಡ್ಬಿಟ್ವಿ.
ಗೈಸ್, ಹೆವಿ ಮಳೆ ಆಯ್ತಾ. ಸೊ ನನ್ನ ಟೂ ವೀಲರ್ ಇಲ್ಲಿ ನಿಲ್ಲಿಸ್ಬಿಟ್ಟು ಇವಾಗ ನಮ್ಮ ಕಾರಲ್ಲಿ ಬಂದು ಕೂತಿದ್ದೀವಿ. ನೋಡಿ ಎಷ್ಟು ಮಳೆ. Still we are at temple only, not in temple. Walk ಮಾಡೋಣ ಅಂತ ಬಂದ್ವಿ. ನೋಡಿ ಪಾಪ ಅಲ್ಲಿ ವಾಕ್ ಮಾಡೋರೆಲ್ಲ ಮಳೆಗೆ ಸಿಕ್ಕಾಕೊಂಡಿದ್ದಾರೆ. ವೈಟ್ ಮಾಡು ನೋಡಿ, ಎಲ್ಲ ನಿಂತಿದ್ದಾರೆ. ನಾವಿವಾಗ ಕಾರ್ ಇದ್ದಿದ್ದಕ್ಕೆ ಬಚಾವ್, ಒಳಗಡೆ ಬಂದು ಕೂತಿದ್ದೀವಿ. ನೋಡಿ ಹೆಂಗಿದೆ ಮಳೆ.
ಮಳೆ.
ಫುಲ್. ಏನ್ ಮಾಡ್ತಾ ಇದೀಯ ಮಳೆಲಿ?
ಮಳೆ ಎಂಜಾಯ್ ಮಾಡ್ತಿದ್ದೀನಿ.
<laughs> ಸೂಪರ್ ಮಳೆ ಅಲ್ವಾ, ಸಕ್ಕತ್ತಾಗಿದೆ. ಅಯ್ಯೋ, ನನ್ ಗಣೇಶಗೆ ಒಂದು ಹೂವು ತಂದಿಟ್ಟಿಲ್ವಲ್ಲ.
ಅಷ್ಟೇ ಗಾಯ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ please like, share and comment and subscribe to my channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಆ್ಯಂಡ್ ಇನ್ನೂ ಮತ್ತಷ್ಟು ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. See in the next video. Bye.